Malenadu studio Shivamogga channel ವೀಕ್ಷಕರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ನೋಡಿದ ತಕ್ಷಣವೇ ಗೊತ್ತಾಗೋದು ನೋಡಿ ಫ್ರೆಂಡ್ಸ್, ಕ್ಯಾರೆಟ್ ಹಲ್ವಾ ಅಂತ. ಇಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಏನು ಸಖತ್ತಾಗಿ ಕಾಣಿಸ್ತಿದೆಲ್ಲ ನೋಡಿ. ಒಂದೊಳ್ಳೆ ಹದ ಬಂದಿದೆ. ಇದಕ್ಕೆ ಬೇಕಾಗುವ ಪದಾರ್ಥ ನೋಡ್ಕೊಬಂದ್ಬಿಡೋಣ ಫ್ರೆಂಡ್ಸು. ನೋಡಿ, ಇವಾಗ ನಾನು ಸಕ್ಕರೆ ಮತ್ತು ಹಾಲು, ಡ್ರೈ ಫ್ರೂಟ್ಸು, ತುಪ್ಪ, ಏಲಕ್ಕಿ ಪುಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ತುರಿದು ಇಟ್ಕೊಂಡಿರೋಂಥ ಕ್ಯಾರೆಟ್ ನೋಡಿ ಎಷ್ಟು ಚೆನ್ನಾಗಿ ಉದುರು ಉದುರು ಸಖತ್ತಾಗಿ ಕಾಣಿಸ್ತಿದೆ ಅಲ್ಲ ನೋಡಿ. ಇದಂತೂ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ ಫ್ರೆಂಡ್ಸ್. ನೋಡಿ ಈಗ ಹೇಗೆ ಮಾಡೋದು ಅಂತ ನೋಡ್ಕೊಬಂದ್ಬಿಡೋಣ. ಮೊದಲಿಗೆ ಗ್ಯಾಸ್ ಅಂಟಿಸ್ಕೊಂಡು ನಾವೊಂದು ಬಾಣಲೆ ಇಟ್ಕೊಳ್ಳೋಣ ಫ್ರೆಂಡ್ಸ್. ನೀಟಾಗಿ ನೋಡಿ, ಈ ಥರ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ನಾನಿವಾಗ. ಇದಕ್ಕೆ ಬಾಣಲಿ ಕಾಯ್ತಾ ಇದ್ದ ಹಾಗೆ ತುಪ್ಪ ಹಾಕ್ಕೊಬಿಡೋಣ. ತುಪ್ಪ ಅಂತೂ ಬೇಕೇ ಬೇಕು, ಸಖತ್ತಾಗಿರುತ್ತೆ ತುಪ್ಪ ಹಾಕಿದ್ರೆ ಫ್ರೆಂಡ್ಸ್. ನೋಡಿ, ತುಪ್ಪ ನಾನು ಮನೇಲಿರೋಂಥ ಐಟಮ್ಗಳನ್ನೇ ನಾನು ಹೇಳಿದ್ದೀನಿ. ತುಪ್ಪ ಹಾಕ್ಕೊಳ್ಳೋಣ ಇವಾಗ. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ನಾನು ಕೂಡ ಇವಾಗ ಫಸ್ಟ್ ಇದು ಡ್ರೈ ಫ್ರೂಟ್ಸ್ ನಾನು ಫ್ರೈ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಈ ತುಪ್ಪ ಇಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಬೇಕಾದರೆ ಆಮೇಲೆ ಹಾಕ್ಕೋತೀನಿ ನೋಡಿ. ಈ ತುಪ್ಪ ಎಲ್ಲ ಕರಗಲಿ ಇವಾಗ ನೀಟಾಗಿ. ತುಪ್ಪ ಕಾಯ್ತಾ ಇದೆ ನೋಡಿ, ಇವಾಗ ಕಾದಿದೆ ಫ್ರೆಂಡ್ಸ್, ನೋಡಿದ್ರೆ ಗೊತ್ತಾಗುತ್ತೆ. ಇದಕ್ಕೆ ಡ್ರೈ ಫ್ರೂಟ್ಸ್ ನಿಮ್ಗೆ ಏನೇನು ಬೇಕು ಆ ಥರ ಹಾಕ್ಕೊಳ್ಳಿ. ನಾನಿಲ್ಲಿ ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ. ಮಾಮೂಲಿ ಇಷ್ಟೇ ಹಾಕೋದು ಮನೇಲಿ, ಮಾಮೂಲಿ ಎಲ್ಲರ ಮನೇಲೂ ಇದ್ದಿದ್ದೇ ಇರುತ್ತೆ. ಇಷ್ಟು ಹಾಕ್ಕೊಂಡ್ರೆ ಸಾಕು ನೋಡಿ. ಇದು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ನೀಟಾಗಿ ಫ್ರೈ ಆದಮೇಲೆ ಫ್ರೆಂಡ್ಸ್ ಇದನ್ನು ನೋಡಿ, ಇವಾಗ ಇದು ಕರೆಕ್ಟ್ ಫ್ರೈ ಆಗಿದೆ. ಇದನ್ನು ಎಲ್ಲ ತೆಗೆದು ನಾವು ಒಂದು ಸಪ್ರೇಟಾಗಿ ಒಂದು ಬೌಲ್ಗೆ ಎತ್ತಿಟ್ಕೊಬೋಣ ನೋಡಿ. ಇದು ದ್ರಾಕ್ಷಿ ತುಂಬ ಫ್ರೈ ಮಾಡಬೇಡಿ, ಇದು ಕರೆಕ್ಟ್ ಇದೆ ಇಷ್ಟಾದ. ನಾನಿವಾಗ ಇದನ್ನೆಲ್ಲ ಸಪ್ರೇಟಾಗಿ ತೆಗೆದಿಟ್ಕೋತೀನಿ ಫ್ರೆಂಡ್ಸ್. ನೋಡಿ ನೋಡಿ ಫ್ರೆಂಡ್ಸ್, ಇದು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರ್ತೀವಿ, ಬಾಯಿಗೆ ಸಿಗ್ತಾಯಿದ್ರೆ ಏನು ಸಖತ್ತಾಗಿರುತ್ತೆ ಗೊತ್ತಾ ಟೇಸ್ಟ್. ಆಮೇಲೆ ನೋಡಿ, ನಂದು ಇಷ್ಟು ತುಪ್ಪ ಇದರಲ್ಲಿ ಮಿಕ್ಕಿದೆ ಬಾಣಲಿಲಿ. ಇದಕ್ಕೆ ಬೇಕಾದರೆ ಮತ್ತೆ ನೀವು ತುಪ್ಪ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಹಾಕ್ಕೋತಾ ಇದ್ದೀನಿ, ಯಾಕಂದರೆ ತುಪ್ಪ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗೇ ಇರುತ್ತೆ ಕ್ಯಾರೆಟ್ ಹಲ್ವಕ್ಕಂತೂ. ನೋಡಿ, ನಾನು ಒಂದು ಸ್ವಲ್ಪ ಕಮ್ಮಿ ಅಂತ ಇಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಕೂಡ, ಈ ತುಪ್ಪನೂ ಕೂಡ ಸ್ವಲ್ಪ ಕರಸ್ಕೊಳ್ಳೋಣ. ನಾನು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ, ಹಾಗಾಗಿ ಸ್ವಲ್ಪ ಈ ಥರ ಗಟ್ಟಿ ನಿಮಗೆ ಕಾಣಿಸ್ತಿದೆ. ಇವಾಗ ಇದು ಸ್ವಲ್ಪ ಕಾದ್ಕೊಳ್ಳಿ. ನೋಡಿ, ಕಾಯ್ತಾ ಇದೆ, ಎಲ್ಲ ಬಿಡ್ತಾ ಇದೆ ನೀಟಾಗಿ. ನೋಡಿ, ಈ ಥರ ಗಟ್ಟಿ ಇದೆಲ್ಲ, ಅದಕ್ಕೋಸ್ಕರ ನಾನು ಈಗ ಮಾಡ್ಕೋತಾ ಇದ್ದೀನಿ. ತುಪ್ಪನೂ ಸ್ವಲ್ಪ ಚೆನ್ನಾಗಿ ಕಾಯಬೇಕು ಫ್ರೆಂಡ್ಸ್ ಇದಕ್ಕೆ. ಇವಾಗ ನಾನು ತುರಿದಿಟ್ಟಿರೋ ಅಂಥ ಕ್ಯಾರೆಟ್ ನೋಡಿ, ಫ್ರೆಶ್ ಆಗಿ ತುರ್ಕೊಂಡಿದ್ದೀನಿ. ಈ ಕ್ಯಾರೆಟ್ನ ಅದಕ್ಕೆ ಸ್ವಲ್ಪ ಉರಿ ಕಮ್ಮಿ ಮಾಡಿಟ್ಕೊಳ್ಳಿ. ಈಗ ನಾನು ಇದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಎಲ್ಲ ಹಾಕ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಒಂದು ಒಳ್ಳೆ ಹದ, ಇದು ನೀಟಾಗಿ ಮಿಕ್ಸ್ ಆಗಬೇಕು ಫ್ರೆಂಡ್ಸ್. ತುಪ್ಪ ಎಲ್ಲ ಕ್ಯಾರೆಟ್ಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು.
ಆವಾಗಲೇ ಅದ್ರದ್ದು ಮಿಕ್ಸಾಗಿ ನಾವು ಬಿಸಿ ಮಾಡಬೇಕಾದ್ರೆ ಆವಾಗಲೇ ಅದ್ರದ್ದು ಘಮ ಬರೋದು ನಮಗೆ, ಆವಾಗಲೇ ಸಖತ್ ಟೇಸ್ಟಿ ಅನ್ಸೋದು. ಈ ಥರ ನೋಡಿ ನೀಟಾಗಿ ನೀಟಾಗಿ ಮಿಕ್ಸ್ ಮಾಡಬೇಕು. ಇದು ಸ್ವಲ್ಪ ಹಲ್ವ ಏನು ಅಂದರೆ ಈ ಥರ ಸ್ವಲ್ಪ ತಿರುಗಿಸ್ತಾ ಇರೋದೇ ಸ್ವಲ್ಪ ನಮಗೆ ಲೇಟ್ ಅನ್ಸೋದು ಫ್ರೆಂಡ್ಸ್. ಅಷ್ಟು ಬಿಟ್ಟರೆ ಏನಿಲ್ಲ, ಬೇಗನೆ ಆಗೋಗುತ್ತೆ ಇದು, ಈಸಿ ಕೂಡ ಇರುತ್ತೆ. ಸ್ವಲ್ಪ ಮಿಕ್ಸ್ ಮಾಡಬೇಕು, ಮತ್ತು ಆಮೇಲೆ ಆಮೇಲೆ ಸ್ವಲ್ಪ ತಿರುಗಿಸ್ತಾ ಇರಬೇಕಲ್ವಾ, ಅದನ್ನೇ ಸ್ವಲ್ಪ ಲೇಟ್ ಆಗೋದು. ನೋಡಿ ನಾನು ಇವಾಗ ಚೆನ್ನಾಗಿ ತಿರುಗಿಸಿ ಬಿಟ್ಟಿದ್ದೀನಿ. ಸ್ವಲ್ಪ ಹೊತ್ತು ಹೀಗೆ ಆಗಲಿ, ಮತ್ತೆ ನೋಡೋಣ. ಮತ್ತೆ ನಾನು ನೋಡಿ ಮತ್ತೆ ತಿರುಗಿಸ್ಕೋತೀನಿ, ಯಾಕಂದರೆ ನೀಟಾಗಿ ಮಿಕ್ಸ್ ಆಗಬೇಕಲ್ವಾ, ಅದು ಬೇರೆ ತುಪ್ಪ ಎಲ್ಲ ಚೆನ್ನಾಗಿ ಹಿಡಿಬೇಕು ಫ್ರೆಂಡ್ಸ್. ಅದಕ್ಕೋಸ್ಕರ ಕೆಲವರು ಕೋವಾ ಎಲ್ಲ ಹಾಕ್ಕೋತಾರೆ, ನಾನು ಅವಶ್ಯಕತೆ ಇಲ್ಲ, ಮನೇಲಿ ಇರೋದ್ರಲ್ಲೇ ನಾನು ತೋರಿಸ್ತಿದ್ದೀನಿ, ಅದಕ್ಕೇ ಕೋವಾ ಏನು ಅವಶ್ಯಕತೆ ಇಲ್ಲ. ಈಗ ನೋಡಿ ಕ್ಯಾರೆಟ್ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನಿವಾಗ ಹಾಲು ಹಾಕ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಕಾಯಿಸಿರೋ ಹಾಲು ಅಂತಲ್ಲ, ಹಸಿರು ಹಾಗೆ ಏನೋ ಇದ್ದರೆ ಪರವಾಗಿಲ್ಲ, ಕಾಯಿಸಿರೋ ಹಾಲೇ ಬೇಕು ಅಂತೇನಿಲ್ಲ. ಅದರಲ್ಲೇ ಅದು ಚೆನ್ನಾಗಿ ಕಾದ್ಕೊಳ್ಳುತ್ತೆ. ನೋಡಿ ಈ ಥರ ನಿಮಗೆ ಎಷ್ಟು ಬೇಕು ಹಾಲು ನೋಡಿ ಹಾಕ್ಕೊಳ್ಳಿ, ಏನು ಜಾಸ್ತಿ ಅಂತ ಏನು ಅನ್ಸಲ್ಲ. ಜಾಸ್ತಿ ಆದರೆ ಏನಂದರೆ ಸ್ವಲ್ಪ ತುಂಬ ಹೊತ್ತು ಹಾಲೆಲ್ಲ ಗಟ್ಟಿ ಆಗೋ ತನಕನೂ ಮತ್ತೆ ಮಿಕ್ಸ್ ಮಾಡ್ತಿರ್ಬೇಕಾಗುತ್ತೆ. ಅದಕ್ಕೋಸ್ಕರ ನೋಡಿ ಹಾಲು ಹಾಕಿ ಇವಾಗ ಈ ಥರ ನೀಟಾಗಿ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಎಲ್ಲ ಹಾಲು ಜೊತೆಗೆ, ಹಾಲು ತುಪ್ಪ ಎಲ್ಲ ನೀಟಾಗಿ ಈ ಥರ ನೋಡಿ ಹಾಕ್ಬಿಟ್ಟು ಈಗ ಸ್ವಲ್ಪ ಹೊತ್ತು ಹೀಗೆ ಬಿಟ್ಬಿಡೋಣ. ಇದು ಚೆನ್ನಾಗಿ ಸ್ವಲ್ಪ ಕುದ್ಕೋಬೇಕು. ಇವಾಗಲೇ ನಾವು ಕುದೀತಾ ಇರಬೇಕಾದ್ರೆ ಸ್ವಲ್ಪ ಏಲಕ್ಕಿ ಪುಡಿ ಇಟ್ಕೊಂಡಿದ್ವಲ್ಲ, ಏಲಕ್ಕಿ ಪುಡಿ ಹಾಕ್ಕೊಬಿಡೋಣ. ಅದು ಹಾಲಿನ ಜೊತೆಗೆ ಮಿಕ್ಸ್ ಆಗುತ್ತಲ್ವ, ಆವಾಗ ಚೆನ್ನಾಗಿ ಘಮ ಬರುತ್ತೆ, ಮತ್ತು ಟೇಸ್ಟ್ ಕೂಡ ನಮಗೆ ತುಂಬ ಚೆನ್ನಾಗಿ ಸಿಗುತ್ತೆ. ಅದಕ್ಕೋಸ್ಕರ ನೋಡಿ ಈಗ ಏಲಕ್ಕಿ ಹಾಕಿದ್ಮೇಲೆ ಒಂದು ಮಿಕ್ಸ್ ಮಾಡಲೇಬೇಕಲ್ವ, ಇಲ್ಲಾಂದರೆ ಹಾಗೆ ಇರುತ್ತೆ. ಅದಕ್ಕೋಸ್ಕರ ಇನ್ನೊಂದು ಸತಿ ಮಿಕ್ಸ್ ನೀಟಾಗೆಲ್ಲ ಆಗೋ ಥರ ನೀಟಾಗಿ ಮಿಕ್ಸ್ ಮಾಡಿ ನೋಡಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ಚೆನ್ನಾಗಿ ಮಿಕ್ಸ್ ಆಯಿತು ಅಂದಮೇಲೆ ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡೋಣ ಕುದಿಯೋಕ್ಕೆ. ಅದು ಚೆನ್ನಾಗಿ ಸ್ವಲ್ಪ ಬೆಂದ್ಕೊಳ್ಳಿ, ಹಾಲು ಜೊತೆಗೇ ಕುದೀಲಿ. ಇವಾಗಲೇ ಮುಚ್ಚೋ ಅವಶ್ಯಕತೆ ಇಲ್ಲ. ನೋಡಿ ಈ ಥರ ನೀಟಾಗಿ ಅದು ಕುದಿ ಬರಬೇಕು. ಸ್ವಲ್ಪ ಹೊತ್ತು ಬಿಟ್ಬಿಡಿ, ಇವಾಗೇನು ಹಿಡಿಯಲ್ಲ ಅದು, ಹಿಡಿಯೋದೇ ಇಲ್ಲ ಅದು. ಇವಾಗ ಹಾಲು ಇರುತ್ತಲ್ವ, ಹಾಗೆ ಚೆನ್ನಾಗಿ ಕುದ್ಕೊಳ್ಳಿ, ನೀಟಾಗಿ ಫ್ರೈ ಆಗಬೇಕು ಫ್ರೆಂಡ್ಸ್. ಇದು ಕ್ಯಾರೆಟ್ ಹಲ್ವಾ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ನೀವು ಕಷ್ಟನಾ ಇದೇನಾ ಇಷ್ಟೇನಾ ಅಂದ್ಕೊಬಿಡ್ತೀರ. ಈಸಿಯಾಗಿ ಮನೇಲಿ ಮಾಡ್ಕೋಬೋದು ಫ್ರೆಂಡ್ಸ್ ಕ್ಯಾರೆಟ್ ಹಲ್ವಾ. ನನಗಂತೂ ಕ್ಯಾರೆಟ್ ಹಲ್ವಾ ತುಂಬಾ ಇಷ್ಟ, ನಿಮಗಂತೂ ಗೊತ್ತಿಲ್ಲ ನನಗೆ ಸಖತ್ ಇಷ್ಟ ಕ್ಯಾರೆಟು. ಅದರಲ್ಲೂ ಮಾಡೋಕ್ಕೂ ಏನು ತುಂಬ ಬೋರ್ ಅನಿಸಲ್ಲ, ಚೆನ್ನಾಗಿರುತ್ತೆ. ಇವಾಗ ನೋಡಿ ಈ ಥರ ಮತ್ತೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ಇವಾಗ ಮುಚ್ಚಿಬಿಡೋಣ ಫ್ರೆಂಡ್ಸ್. ನಾವು ಮುಚ್ಚಿಬಿಟ್ಟು ಇವಾಗ ಬೇಯಿಸೋಣ. ಚೆನ್ನಾಗಿ ಇದು ಸ್ವಲ್ಪ ಬೆಂದ್ಕೋಬೇಕು. ನಾವು ಇಷ್ಟಪಡೋದನ್ನು ಕಷ್ಟ ಅಂದ್ಕೊಳ್ಳಲ್ಲ ಅಲ್ವಾ ಫ್ರೆಂಡ್ಸ್, ಬೇಗ ಮಾಡಿಬಿಡ್ತೀವಿ, ಕಷ್ಟ ಏನು ಅನಿಸಲ್ಲ ನಮಗೆ. ಹಾಗೆ ನೋಡಿ, ಈ ಥರ ಇನ್ನೊಂದು ಸತಿ ತೆಗ್ದು ಇನ್ನೊಂದು ಸತಿ ಎಲ್ಲ ಮಿಕ್ಸ್ ಮಾಡಿ ಮತ್ತೆ ಮುಚ್ಚಿಟ್ಬಿಡೋಣ. ಅದು ನೀರು, ಅದು ಹಾಲು, ಸಾರಿ, ಹಾಲು ಚೆನ್ನಾಗಿ ಗಟ್ಟಿ ಆಗ್ಬೇಕು ಫ್ರೆಂಡ್ಸ್, ನೀಟಾಗಿ. ನೋಡಿ ಇನ್ನೊಂದು ಸತಿ ನೋಡೋಣ. ನಾನಂತೂ ಪದೇ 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 ತಿರುಗಿಸಿ ತಿರುಗಿಸಿ ಮುಚ್ತಾ ಇದ್ದೆ, ಏನಾಗಲ್ಲ. ನೋಡಿ ಈ ಥರ ಮುಚ್ಚಿ ಬೇಯಿಸಿ ಮತ್ತು ಇನ್ನೊಂದು ರೌಂಡು ನಾನಿವಾಗ ತೆಗೆದು ನೋಡ್ತೀನಿ. ನೋಡಿ ಇನ್ನೂ ಸ್ವಲ್ಪ ಹಾಲು ಅದಿದೆ, ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕಿದು. ಇನ್ನೂ ಸ್ವಲ್ಪ ಹೊತ್ತು ಮುಚ್ಚಿಡೋಣ. ನೋಡಿ ಇವಾಗ ಸ್ವಲ್ಪ ಹೊತ್ತು ಬಿಟ್ಟು ನಾನು ನೋಡ್ತೀನಿ, ಇನ್ನೂ ಸ್ವಲ್ಪ ಆಗಿದೆ ಇದು. ಇವಾಗ ಸಕ್ಕರೆ ಹಾಕ್ಕೊಬಿಡೋಣ ಫ್ರೆಂಡ್ಸ್, ನಿಮ್ಮ ಹದಕ್ಕೆ ನೋಡಿ. ತುಂಬ ಜಾಸ್ತಿ ಹಾಕ್ಕೋಬೇಡಿ. ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಮುಚ್ಚಿ ಇಟ್ಕೊಬಿಡ್ಬೇಕು. ತುಂಬ ಸಿಹಿ ಅನಿಸ್ಬಿಟ್ರೆ ಅದು ಮುಖಕ್ಕೆ ಒಂಥರ ಅನಿಸ್ಬಿಡುತ್ತೆ, ನಮಗೇನೆ ಇಷ್ಟ ಆಗಲ್ಲ ಫ್ರೆಂಡ್ಸ್. ಇವಾಗ ನೋಡಿ ಈ ಥರ ಚೆನ್ನಾಗಿ ಆಗ್ತಾಯಿದೆ. ಇವಾಗ ನಾವು ಡ್ರೈ ಫ್ರೂಟ್ಸ್ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ನೀಟಾಗಿ ಹಾಕ್ಕೊಬಿಡೋಣ. ಹಾಕಿ ಒಂದು ರೌಂಡು ಎಲ್ಲ ಚೆನ್ನಾಗಿ ತಿರ್ಸ್ಕೋಬೇಕು ಫ್ರೆಂಡ್ಸ್. ಅದನ್ನು ಹಾಲು ತುಪ್ಪ ಎಲ್ಲ ಚೆನ್ನಾಗಿ ಗೋಡಂಬಿ ದ್ರಾಕ್ಷಿ ಎಲ್ಲ ಹಿಡಿದ್ರೇ ಅದು ನಮಗೆ ತಿನ್ನಬೇಕಾದ್ರೆ ಅಂತೂ ಬಾಯಿಗೆ ತುಂಬ ಸಖತ್ತಾಗಿ ಸಿಗುತ್ತೆ. ಈಗ ಸಕ್ಕರೆ ಹಾಕಿದ್ವಲ್ವ, ಸ್ವಲ್ಪ ಈಗ ನೀರು ಅನಿಸುತ್ತೆ, ಅದು ಸ್ವಲ್ಪ ಹೊತ್ತಷ್ಟೇ, ಅದು ಮತ್ತೆ ನಮಗೆ ಬೇಗ ಗಟ್ಟಿ ಆಗಿಬಿಡುತ್ತೆ ಸಕ್ಕರೆ. ಇದ್ರ ಜೊತೆಗೇ ಸ್ವಲ್ಪ ಹೊತ್ತು ನೋಡಿ ಹೀಗೇ ಕುದೀಲಿ ಫ್ರೆಂಡ್ಸ್. ನೋಡಿ ಆಗ್ತಾ ಇದೆ ಇವಾಗ, ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಸ್ವಲ್ಪ ಗಟ್ಟಿ ಆಗ್ತಾ ಬಂದಿದೆ. ಇವಾಗ ಕರೆಕ್ಟಾಗಿ ಹದ ಆಗಿದೆ ಫ್ರೆಂಡ್ಸ್. ನೋಡಿ ಇನ್ನೊಂದು ಸತಿ ನಾನೆಲ್ಲ ತಿರುಗಿಸ್ತೀನಿ ನೋಡಿ, ಸೂಪರಾಗಿದೆ ಅಲ್ಲ. ಇಷ್ಟೇ ಫ್ರೆಂಡ್ಸ್, ಕ್ಯಾರೆಟ್ ಹಲ್ವಾ ಮಾಡೋದು ತುಂಬಾ ಈಸಿ. ಒನ್ ಟೈಮ್ ನೀವು ಮಾಡಿದ್ರಿ ಅಂದರೆ ಮತ್ತೆ ಮತ್ತೆ ಮಾಡ್ತಾನೆ ಇರ್ತೀರ. ಖಂಡಿತ ನಾನು ಮಾಡಿದ್ದೀನಿ ಇವಾಗ, ಮತ್ತೆ ಒಂದು 4 ಡೇಸ್ ಬಿಟ್ಟು ನಾನು ನೆಕ್ಸ್ಟ್ ವೀಕಲ್ಲಿ ಮತ್ತೆ ಮಾಡ್ಕೋತೀನಿ. ನನಗಂತೂ ತುಂಬ ಇಷ್ಟ, ಹೇಳ್ದೆ ಅಲ್ವಾ ಫ್ರೆಂಡ್ಸ್. ಕ್ಯಾರೆಟ್ ಹಲ್ವಾ ಮಾಡಿ ಹಾಗೆ ನೀವು ಸಬ್ಸ್ಕ್ರೈಬ್ ಆಗೋದಂತೂ ಮರೀಲೇಬೇಡಿ. ಹಾಗೆ ಕಾಮೆಂಟ್ ಮಾಡಿ ನೀವು ಹಲ್ವಾ ಮಾಡಿರೋದು ಹೇಗಿತ್ತು ಅಂತ ನನಗೆ ಕಾಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಇವಾಗ ಸರ್ವ್ ಮಾಡಿಕೊಂಡು ನಾವು ತಿಂದು ಟೇಸ್ಟ್ ನೋಡಿ ಹೇಳ್ತೀನಿ. ನೋಡಿ ಇವಾಗ ಹೇಗಿದೆ ಅಂತ ನೋಡಿ, ಸರ್ವ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ, ಸೂಪರಾಗಿ ನೋಡಿ ಚೆನ್ನಾಗಿದೆ. ನೋಡೋದಕ್ಕಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ ಫ್ರೆಂಡ್ಸ್. ನೋಡಿ ನನಗಂತೂ ಯಾವಾಗ ಇದು ಆಗ್ತಾ ಸರ್ವ್ ಮಾಡ್ತಿದ್ದೀನಿ, ಯಾವಾಗ ಬಾಯಲ್ಲಿಟ್ಟು ಟೇಸ್ಟ್ ನೋಡ್ತೀನಿ ಅಂತ ಅನಿಸಿದೆ. ಸ್ವಲ್ಪ ಬಿಸಿ ಇದೆ ಅಲ್ವಾ, ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನಾನು ಹಾಗೆ ಬಿಸಿ ಬಿಸಿನೇ ಇವಾಗ ತಿಂತೀನಿ. ತಿಂದು ನಿಮಗೆ ಹೇಗಿದೆ ಅಂತ ಹೇಳ್ತೀನಿ ನೋಡಿ. ಓಕೆ, ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಕ್ಯಾರೆಟ್ ಹಲ್ವಾ ರೆಡಿ ಆಗಿದೆ. ತಿಂದು ಟೇಸ್ಟ್ ನೋಡೋಣ. ನೋಡೋಕ್ಕೆ ಸೂಪರಾಗಿದೆ.
ಸೂಪರ್ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ನೀವು ಮಾಡಿ ನನಗೆ ಕಾಮೆಂಟ್ ಮಾಡಿ ಹೇಗಿತ್ತು ಅಂತ. ಇದಂತೂ ಸೂಪರಾಗಿದೆ ನೋಡಿ. ಆಹಾ, ಎಷ್ಟು ಚೆನ್ನಾಗಿದೆ ಅಂದರೆ ಸೂಪರ್ ಫ್ರೆಂಡ್ಸ್. ನೋಡಿ, ಸೂಪರ್ ಆಗಿದೆ. ಖಂಡಿತ ಮಾಡಿ ನೀವು ನನಗೆ ಕಾಮೆಂಟ್ ಮಾಡಿ.
ಓಕೆ ಫ್ರೆಂಡ್ಸ್, ಬಾಯ್ ಬಾಯ್ ಎಲ್ರಿಗೂ.